Hi everyone, welcome back to our channel and our Facebook page. ಇವತ್ತು ಬಂದು ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಇಂಪಾರ್ಟೆಂಟ್ ಟಿಪ್ಸ್ನ ತೊಗೊಂಬಂದಿದ್ದೀನಿ. ಏನು ಇಂಪಾರ್ಟೆಂಟ್ ಟಿಪ್ಸ್ ಅಂತಂದರೆ, ಆಲ್ಮೋಸ್ಟ್ ಸ್ಕೂಲ್ಗೆ ಹೋಗೋ ಮಕ್ಳಿಗೆಲ್ಲ ತಲೆಯಲ್ಲಿ ಏನುಗಳನ್ನೋದು ಇದ್ದೇ ಇರುತ್ತೆ. ಬಟ್ ತುಂಬ ಏನು ಟ್ರೈ ಮಾಡಿದ್ರು ಹೋಗಲ್ಲ. ಇವಾಗ ನನಗೂ ಕೂಡ ಹಾಗೆ ಆಗಿದ್ದು, ನನ್ನ ಮಗಳಿಂದ ನನಗೆ ಬಂತು. ಆ್ಯಕ್ಚುಲಿ ಒಂದು 6 ಮಂತ್ಸ್ ಬ್ಯಾಕ್ ಬಂದಿದ್ದು. ನಾನು ಎಷ್ಟೆಲ್ಲ ರೆಮಿಡೀಸು ಟ್ರೈ ಮಾಡಿದ್ದೀನಿ, ಎಷ್ಟೆಲ್ಲ ಔಷಧಿ ಹಾಕಿದ್ದೀನಿ ಅಂತಂದರೆ ಯಾವುದಕ್ಕೂ ಅದು ಹೋಗಲೇ ಇಲ್ಲ. ಹೇಳ್ಬೇಕು ಅಂದರೆ ಯಾವ್ದ್ಯಾವ್ದಕ್ಕೂ ಜಗ್ಲಿಲ್ಲ. ಎಷ್ಟೆಷ್ಟು ಟ್ರೈ ಮಾಡಿಬಿಟ್ಟೆ, ಏನೋ ಎಲ್ಲೋದ್ರೂ ಅದು ಇದ್ರೆ ಏನಂತಂದ್ರೆ ಒಂಥರ ಇರಿಟೇಷನ್. ಇವಾಗ ನಮ್ಮ ತಲೆಯಲ್ಲಿ ಏನಾದರೂ ಏನುಗಳು ಸೇರ್ಕೊಂಡ್ಬಿಟ್ರೆ ಎಲ್ಲೋದ್ರೂ ನಾವು ಎಲ್ಲೋದ್ರೂ ಕೈ ತಲೆಗೆ ಹೋಗ್ತಾ ಇರುತ್ತೆ, ಹಿಂಗೆ ಕೆರ್ಕೋತಾನೇ ಇರಬೇಕು ಏನಾದ್ರೂ ಆಗ್ಲಿ. ಬಟ್ ಇನ್ನೊಂದೇನಂತಂದ್ರೆ ಅದೆಲ್ಲ ಮೊಟ್ಟೆಗಳೆಲ್ಲ ಇಟ್ಟಾಗೆಲ್ಲ ನಾವು ಹಿಂಗೆ ಯಾವುದೋ ಹೇರ್ ಸ್ಟೈಲ್ಸ್ ಎಲ್ಲ ಮಾಡೋಕ್ಕಾಗಲ್ಲ ಜಾಸ್ತಿ ಮೊಟ್ಟೆಗಳೆಲ್ಲ ಇದ್ದಾಗ. ಬಟ್ ನಾನು ಟ್ರೈ ಮಾಡಿದ್ದು ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕು. ಆಲ್ಮೋಸ್ಟ್ ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಇರುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ಮತ್ತೆ ಅಮ್ಮಂದ್ರಿಗೆ, ಮನೇಲಿರೋರ್ಗೆ ಎಲ್ಲರಿಗೂ ಅದು ಸ್ಪ್ರೆಡ್ ಆಗಿಬಿಡುತ್ತೆ. ಬಟ್ ನಾನೊಂದು 6 ಮಂತ್ಸ್ ಇಂದ ನಾನು ತುಂಬ ಸ್ಟ್ರಗಲ್ ಮಾಡಿದೆ. ಅದ್ರಿಂದ ಸ್ಟ್ರಗಲ್ ಅಂತಂದ್ರೆ ಎಲ್ಲೋದ್ರೂ ಕೆರ್ಕೊಂಡು ಕೆರ್ಕೊಂಡು ಕೆರ್ಕೊಂಡಿರ್ಬೇಕು. ಎಲ್ಲಿ ಒಂದು ಫಂಕ್ಷನ್ಗೆ ಹೋದ್ರೂ ತುಂಬ ಜಾಸ್ತಿ, ಯಾವಾಗೂ ನಾವು ಎಷ್ಟು ಕೂಮ್ ಮಾಡ್ತಾನೆ ಇದ್ರೂ, ತಲೆಗೆ ಸ್ನಾನ ಮಾಡಿ ಕೂಮ್ ಮಾಡಿದ್ರು ಅದು ಹೋಗೋದೇ ಇಲ್ಲ, ಇದ್ದೇ ಇರುತ್ತೆ. ಬಟ್ ನಾನು ಅದಕ್ಕೆ ಒಂದು ಮೆಡಿಕಲ್ ಸ್ಟೋರಲ್ಲಿ ಅದು ಮೆಡಿಕೇರ್ ಅಂತ ಬರುತ್ತಲ್ವಾ, ಬಟ್ ಅದನ್ನು ಯೂಸ್ ಮಾಡಿದೆ, ಏನು ಯೂಸ್ ಆಗಿಲ್ಲ. ಮತ್ತೆ ಬೇವಿನೆಣ್ಣೆನೂ ಯೂಸ್ ಮಾಡಿದೆ, ಅದರಿಂದನೂ ಏನು ಯೂಸ್ ಆಗಿಲ್ಲ. ಬಟ್ ನಾನು ಯೂಸ್ ಮಾಡಿದ್ದು ಬಂದು ಮೆಡಿಕಲ್ ಸ್ಟೋರಲ್ಲಿ ಕೇಳಿದ್ದಕ್ಕೆ ಅವ್ರು ಕೊಟ್ಟರು. ನೋಡಿ, ಇದೊಂದು ಲೋಷನ್ ಇದೆಯಲ್ಲ, ಈ ಲೋಷನೇ ನಾನು ಯೂಸ್ ಮಾಡಿದ್ದು. ನೋಡ್ಕೊಳ್ಳಿ, ಇದ್ರ ಹೆಸರು ಬಂದು ಪರ್ಮೆಥ್ರಿನ್ ಲೋಷನ್ ಅಂತ, PERMETHRIN lotion ಅಂತ. ಇದು ಆ್ಯಕ್ಚುಲಿ ಸೆಲ್ಫಿ, ಇದು ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ನಿಮಗೆ ಉಲ್ಟಾ ಕಾಣಿಸುತ್ತೆ ನೇಮು. ಬಟ್ ನಾನು ಇದನ್ನ ಪೋಸ್ಟ್ ಮಾಡ್ತೀನಿ, ಇದ್ರದ್ದು ಸ್ಪೆಲ್ಲಿಂಗು ಕೂಡ ಹೇಳಿದ್ದೀನಿ. ಇದನ್ನ ಏನು ಮಾಡಬೇಕು ಅಂತಂದ್ರೆ, ಜಸ್ಟ್ ನಿಮಗೆ ಇದು ಹಾಕಿದ್ರೆ 1 ಅವರಲ್ಲಿ ಒಂದು ಏನು ಕೂಡ ಇರಲ್ಲ ಇದರಲ್ಲಿ. ಇದು ಅಪ್ಲೈ ಮಾಡಿಬಿಟ್ರೆ, ಇದು ನಾನು ಅಪ್ಲೈ ಮಾಡಿ ನಾನು ರಿಸಲ್ಟ್ ನೋಡ್ಕೊಂಡಿದ್ದೀನಿ. ನನ್ನ ಮಗಳಿಗೆ ನನಗೆ ಇಬ್ರಿಗೂ ರಿಸಲ್ಟ್ ನೋಡಿದ್ದೀನಿ. ಅದರಿಂದ ನಿಮಗೂ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಬಟ್ ನನಗೆ ರಿಸಲ್ಟ್ ಬಂದಿದ್ರಿಂದ ತುಂಬ ಜನ ಇದರಿಂದ ಏನುಗಳಂತಂದ್ರೆ ಒಂಥರ ಸಫರ್ ಆಗ್ತಾ ಇರ್ತಾರೆ ಏನುಗಳಿರೋದ್ರಿಂದ. ಬಟ್ ಅದಕ್ಕೆ ನಾನು ಇದನ್ನ ಹೇಳಿದ್ದೀನಿ, ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂತಂದ್ರೆ, ಇದನ್ನ ಕೈಯಲ್ಲಿ ಎತ್ಕೊಂಡು ಫುಲ್ಲು ಏನು ಮಾಡಬೇಕು, 1 ಅವರ್ ಸ್ನಾನಕ್ಕೆ ಮುಂಚೆನೆ ಏನು ಮಾಡ್ತೀರಾ, ಫುಲ್ಲು head ಫುಲ್ಲು ಎಲ್ಲ ಫುಲ್ ಮಸಾಜ್ ಮಾಡ್ಕೋಬೇಕು. ಕೈಯಲ್ಲಿ ತಗೊಂಡು ನೀಟಾಗಿ ಅಪ್ಲೈ ಮಾಡಬೇಕು. ತಲೆ ಫುಲ್ಲು ಅಪ್ಲೈ ಮಾಡಿಬಿಟ್ಟು 1 ಅವರ್ ಬಿಟ್ಬಿಡ್ಬೇಕು ಇದನ್ನ. 1 ಅವರ್ ಬಿಟ್ಟ ಮೇಲೆ, 1 ಅವರ್ ಆಫ್ಟರ್ 1 ಅವರ್ ಆದ್ಮೇಲೆ, 1 ಅವರ್ ಇಲ್ಲ 1.5 ಅವರೇ ಬಿಡಿ ಪರವಾಗಿಲ್ಲ, ಬಟ್ 1 ಅವರ್ ಬಿಟ್ಟರೆ ಬೆಟರು. ಆ್ಯಕ್ಚುಲಿ ನನ್ನ ಮಗಳಿಗೆ ಹೇರ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ, ಅವ್ರಿಗೆ ನಾನು 1 ಅವರ್ ಬಿಟ್ಟು ಮಾಡಿಸ್ದೆ. ಬಟ್ ನಾನು ತುಂಬ ಹೊತ್ತು ಹಚ್ಕೊಂಡು ನಾನು ತುಂಬ ಹೊತ್ತಿದ್ದು ನಾನು ಆಮೇಲೆ ಸ್ನಾನ ಮಾಡಿದೆ. ಬಟ್ ಅದು ಹಚ್ಚಿ 1 ಅವರ್ಗೆ ಸ್ನಾನ ಮಾಡಿ, ಮತ್ತೆ ಇದು ತ್ಯಾವ ತಲೆ ಇರುತ್ತಲ್ಲ, ಅವಾಗ ಸ್ವಲ್ಪ ಕೂಮ್ ಮಾಡ್ಕೊಳ್ಳಿ ಬೇಕು ಅಂತಂದ್ರೆ ಶಾಂಪೂ ಹಾಕಿ ವಾಶ್ ಮಾಡಿ. ಹಾಗೆ ಇದನ್ನ ಹಚ್ಚಿ 1 ಅವರ್ ಬಿಡಿ, ಚೆನ್ನಾಗಿ ಅಪ್ಲೈ ಮಾಡಿಬಿಡಿ. ಈ ತಲೆ ಫುಲ್ ಇರುತ್ತಲ್ಲ, ಇಲ್ಲೆಲ್ಲ ಫುಲ್ಲು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ.
ಅಪ್ಲೈ ಮಾಡಿಬಿಟ್ಟು 1 ಅವರ್ ಆದ್ಮೇಲೆ ಸ್ನಾನ ಮಾಡಿ ಕೋಮ್ ಮಾಡಿ, ನಿಜವಾಗ್ಲೂ ಒಂದೇನು ಕೂಡ ಇರಲ್ಲ, ಒಂದು ಅಂದರೆ ಒಂದು ಇಲ್ಲ. ಇವಾಗ ನಾನು ಹಚ್ಚಿ ಒಂದು 15 ಡೇಸ್ 20 ಡೇಸ್ ಆಯಿತು, ಒಂದು ಕೂಡ ಕಾಣಿಸ್ತಾ ಇಲ್ಲ. ಅಯ್ಯೋ ಎಷ್ಟು ಇದಾಗಿದೆ ಅಂತಂದರೆ ನಾನು ಎಲ್ಲನೂ ಟ್ರೈ ಮಾಡಿಬಿಟ್ಟೆ, ಯಾವುದಕ್ಕೆ ಹೋಗಿಲ್ಲ. ಬಟ್ ನನಗೆ ಹೋಗಿದ್ದು ಮಾತ್ರ ಇದೊಂದಕ್ಕೆ ಮಾತ್ರನೇ ಹೋಗಿದ್ದು. ಇದು ನೋಡಿ, ನನ್ನ ಮಗಳಿಗೆ ಹೇರ್ಸ್ ತುಂಬ ಇದೆ, ನನಗೂ ಇಬ್ರಿಗೂ ಸೇರಿ ಹಚ್ಚಿ ಇನ್ನೂ ಸ್ವಲ್ಪ ಇಷ್ಟಿದೆ. ಬಟ್ ನನಗಿದು ತುಂಬ ಯೂಸ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಕೂಡ ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಇರೋರ್ಗೆ. ಬಟ್ ಆದಷ್ಟು ಶೇರ್ ಮಾಡಿ, ಇದು ಎಲ್ಲರಿಗೂ ಸಿಗ್ಲಿ. ಬಟ್ ನಿಮ್ಗೆ ಅಷ್ಟೊಂದು ಡೌಟ್ ಆಯ್ತಂದ್ರೆ ಇಲ್ಲ ಡಾಕ್ಟರ್ ಸಜೆಷನ್ ತಗೊಂಡು ಕೂಡ ಯೂಸ್ ಮಾಡಿ. ಬಟ್ ನನ್ಗೆ ಮೆಡಿಕಲ್ ಸ್ಟೋರಲ್ಲೇ ಕೊಟ್ಟಿದ್ದು ತುಂಬಾನೇ ಇದು ಯೂಸ್ ಆಗಿದೆ. 1 ಅವರ್ಗೆಲ್ಲ ಹೋಗುತ್ತೆ, ಜಸ್ಟ್ 1 ಅವರ್ ಅಪ್ಲೈ ಮಾಡಿ ಸ್ನಾನ ಮಾಡಿ ಅಷ್ಟೇ, ಸ್ನಾನ ಮಾಡಿ ಕೋಮ್ ಮಾಡಿ ಅಷ್ಟೇ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಇದನ್ನ, ಇದು ತುಂಬ ಯೂಸ್ ಇದೆ. ತುಂಬ ಜನ ಸ್ಕೂಲ್ಗೆ ಹೋಗೋ ಮಕ್ಕಳಿಗಂತೂ ತಲೆಯಲ್ಲಿ ಕಂಪಲ್ಸರಿ ಇದ್ದೇ ಇರುತ್ತೆ, ಅದರಿಂದ ಆದಷ್ಟು ಶೇರ್ ಮಾಡಿ. ನೋಡಿ, ಇದ್ರದ್ದು ನೇಮ್ ಈ ಥರ ಇದೆ. ಬಟ್ ಇದು ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ನಿಮಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸ್ಪೆಲ್ಲಿಂಗೇ ನಾನು ಹೇಳ್ಬಿಡ್ತೀನಿ ನೋಡಿ, ಈ ಥರ ಇದೆ. ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ನನಗೆ ಇಲ್ಲಿ ನಿಯರ್ ಬೈ ಸಿಕ್ಕಿದ್ದು. ಹೆಸರು ಬಂದು ಇದು ತಮ್ನೇಲಲ್ಲಿ ಹಾಕ್ತೀನಿ ಬಿಡಿ, ಇದ್ರದ್ದು ನೇಮು ಗೊತ್ತಾಗುತ್ತಲ್ವಾ. ಪರ್ಮೆಥ್ರಿನ್ ಲೋಷನ್ ಅಂತ, ಪರ್ಮೆಥ್ರಿನ್ ಲೋಷನ್ ಅಂತ, PRMETHRIN lotion ಅಂತ. ಇದನ್ನ ನಾನೇನು ಮಾಡ್ತೀನಿ, ತಮ್ನೇಲಲ್ಲೇ ಹಾಕ್ಬಿಡ್ತೀನಿ, ನಿಮಗೆ ಸಿಗುತ್ತಲ್ವ. ಆಗ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.
ನೋಡಿ, ಇದೇ ಲೋಷನ್ನು ನೇಮ್ ಸಮೇತ ನಾನು ತೋರಿಸ್ತಾ ಇದ್ದೀನಿ, ಈ ಥರ ಇದೆ. ಯಾಕಂತಂದರೆ ಅದು ಫ್ರಂಟ್ ಕ್ಯಾಮ್ರಾದಲ್ಲಿ ನಮಗೆ ಅಷ್ಟು ಗೊತ್ತಾಗಲ್ಲ, ಅದರಿಂದ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು 10 ಸೆಕೆಂಡ್ ವೀಡಿಯೋ ಮಾಡಿದ್ದೀನಿ. ಇದು ಸಿಕ್ಕಿದ್ರೆ ತಗೊಂಡು ಯೂಸ್ ಮಾಡ್ಕೊಳ್ಳಿ. Thank you.